ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಪಾಲಕ್ ಪನ್ನೀರ್ನ ಮಾಡಿದ್ದೆ. ಅದನ್ನು ಹೇಗೆ ಮಾಡಿದ್ದೆ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಇವತ್ತು ಗುರುಪೌರ್ಣಮಿಯ ದಿನ. ಸೊ ಟಿಫನೆಲ್ಲ ಮುಗಿಸಿ ಪೂಜೆನ ಮಾಡಿಕೊಂಡೆ. ಸೊ ನಾನು ಪೂಜೆ ವೀಡಿಯೋನ ಎಲ್ಲ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ನಾನಿವತ್ತು ಮಾರ್ನಿಂಗು ಪಾಲಕ್ ಪನ್ನೀರ್ನ ಮಾಡಿದ್ದೆ. ಬೆಳಗ್ಗೆನೇ ಟಿಫನ್ ಎಲ್ಲ ಮುಗಿಸಿನೇ ಪೂಜೆಗೆ ಬಂದಿದ್ದು, ಬಟ್ ಪೂಜೆ ವೀಡಿಯೋನ ಫಸ್ಟ್ಗೆ ಹಾಕ್ತಾಯಿದ್ದೀನಿ. ಸೊ ಇವತ್ತು ಸ್ಪೆಷಲ್ ಏನಂದರೆ ಗುರುಪೌರ್ಣಮಿ. ಗುರುಪೌರ್ಣಮಿ ದಿನ ಎಲ್ಲರೂ ತಮ್ಮ ತಮ್ಮ ಗುರುಗಳನ್ನ ನೆನಪು ಮಾಡ್ಕೊಳ್ಳೋ ಅಂಥ ದಿನ. ಗುರುಗಳು ಅಂದರೆ ನಾವು ಚಿಕ್ಕವರಿದ್ದಾಗ ಪಾಠ ಕಲಿತು ಬಂದಂಥ ಗುರುಗಳು, ಇದು ನಮಗೆ ವಿದ್ಯೆ ಬುದ್ಧಿ ಕಲಿಸಿದಂಥ ಗುರುಗಳು ಸಹಿತ. ಹಾಗೆಯೇ ನಾವೀಗ ದೊಡ್ಡವರಾಗಿದ್ದೀವಲ್ವ, ಸೊ ನಮ್ಮ ಜೀವನದಲ್ಲಿ ನಮ್ಮನ್ನು ಮುನ್ನಡೆಸ್ತಾ ಇರೋವಂಥ ನಾವು ನಂಬಿರೋಂಥ ದೈವಗಳು, ಸೊ ಅವುಗಳು ಸಹಿತ ನಮಗೆ ಒಂದು ಥರದ ಗುರುಗಳನ್ನೇ. ಸೊ ಎರಡು ಥರದ ಗುರುಗಳನ್ನ ನಾವು ನೆನಪು ಮಾಡ್ಕೊಳ್ಳೋಣ. ಗುರುಮುಟ್ಟದ ಗುಡ್ಡವಿಲ್ಲ ಅನ್ನೋ ಥರ ಗುರುಗಳಿಂದ ಪಾಠ ಕಲಿತಲೇ ಬಂದಿರೋರು ಯಾರೂ ಇರಲ್ಲ. ಪ್ರಪಂಚದಲ್ಲಿರೋರೆಲ್ಲರೂ ಒಬ್ಬರಿಂದ ಒಬ್ಬರು ಪಾಠ ಕಲಿತೇ ಇರ್ತಾರೆ, ಒಬ್ಬರ ಮಾರ್ಗದರ್ಶನದಲ್ಲಿ ಒಬ್ಬರು ಇದ್ದೇ ಇರ್ತಾರೆ. ನಾವು ಚಿಕ್ಕವರಿದ್ದಾಗ ಅಷ್ಟೇ, ಚಿಕ್ಕ ಮಕ್ಕಳು ಒನ್ ಟು ಸೆವೆಂತ್ ನಮ್ಮೂರಲ್ಲೇ ಓದಿದ್ವಿ. ಆನಂತರ ಹೈಸ್ಕೂಲೆಲ್ಲ ಬೇರೆ ಊರಿಗೆ ಹೋಗಿ ಮತ್ತು ಕಾಲೇಜೆಲ್ಲ ತಿಪ್ಟೂರಲ್ಲಿ ಮಾಡ್ಕೊಂಡಿದ್ದಾಯಿತು. ಆ ಗುರುಗಳನ್ನು ಇವತ್ತಿನ ದಿನ ನಾವು ನೆನಪು ಮಾಡಿಕೊಳ್ಳೇಬೇಕು. ಹಾಗೆಯೇ ನಾವೀಗ ದೊಡ್ಡವರಾದ ಮೇಲೆ ನಮ್ಮನ್ನು ಒಳ್ಳೆಯ ಮಾರ್ಗದರ್ಶನದಲ್ಲಿ ನಡೆಸ್ತಾ ಇರೋವಂಥ ನಾವು ನಂಬಿರುವಂಥ ದೈವಗಳು, ಸೊ ಅವುಗಳು ಸಹಿತ ನಮಗೆ ಗುರುಗಳಿದ್ದಂಗೆ. ಸೊ ಆ ಗುರುಗಳನ್ನೂ ನಾವು ನೆನಪು ಮಾಡ್ಕೋಬೇಕು. ನಾವು ನಂಬಿರುವಂಥ ದೈವಗಳು ಶಿವ, ವಿಷ್ಣು, ಈ ದೇವತೆಗಳಿಗೂ ಸಹಿತ ಗುರುಗಳಿದ್ದರು. ಅವುಗಳು ಸಹಿತ ಗುರುಗಳ ಮಾರ್ಗದರ್ಶನದಲ್ಲೇ ನಡೆದರು ಅನ್ನೋದು ನಮಗೆ ತಿಳಿದಿರುವಂಥ ವಿಷಯನೇ. ಸೊ ಸಕಲ ದೇವಾನ್ ದೇವತೆಗಳಿಗೆ ಗುರುಗಳು ಇದ್ದಾರೆ ಅಂತಂದಮೇಲೆ ಅವರಂತೆ ನಾವು ಕೂಡ ಯಾವುದಾದ್ರೂ ಒಂದು ಗುರುಗಳ ಮುಖಾಂತರನೇ ಪಾಠವನ್ನು ಕಲಿತು ನಮ್ಮ ಜೀವನನ ನಡೆಸ್ತಾ ಇರೋದು. ಹಾಗಾಗಿ ನಮ್ಮ ಜೀವನದ ಮೊದಲನೇ ಸ್ಥಾನವನ್ನು ನಮ್ಮ ಮಾರ್ಗದರ್ಶಕವಾಗಿರುವಂಥ ನಮ್ಮ ಗುರುಗಳಿಗೆ ನೀಡಬೇಕು. ಹಾಗೆಯೇ ನಮಗೆ ತಿಳಿದಿರೋ ಜ್ಞಾನವನ್ನು ಮತ್ತೊಬ್ಬರಿಗೆ ಹಂಚೋದ್ರಿಂದ ನಾವು ಕಲ್ತಿದ್ದಕ್ಕೂ ಸಾರ್ಥಕ ಜೀವನವನ್ನು ನಡೆಸಿದಂತೆ ಗುರಿ ತೋರಿದ ದಾರಿಯಲ್ಲಿ ಸಹ ಜೀವನವನ್ನು ನಡೆಸುತ್ತಾ ಎಲ್ಲರೊಂದಿಗೂ ಸ್ನೇಹ ಪ್ರೀತಿಯೊಂದಿಗೆ ಬಾಳಬೇಕು. ನಮ್ಮ ಜೀವನದ ಮೊದಲನೇ ಗುರುಗಳು ಅಂತಂದರೆ ನಮ್ಮ ತಂದೆ ತಾಯಿಗಳು ಅಂತ ಅಂದರೆ ತಪ್ಪಾಗಲಾರದು. ಏಕೆಂದರೆ ನಾವು ಹುಟ್ಟಿದಾಗಿಂದ ನಾವು ಶಾಲೆಗೆ ಹೋಗೋ ತನಕ ನಮ್ಮ ಅಪ್ಪ ಅಮ್ಮನೇ ನಮಗೆ ಗುರುಗಳಾಗಿರ್ತಾರೆ. ಸೊ ಅವ್ರು ಹೇಳ್ದಂಗೆ ಅವ್ರ ಮಾರ್ಗದರ್ಶನದಲ್ಲೇ ನಾವಿರ್ತೀವಿ. ನಮ್ಮ ಮೊದಲ ಗುರುಗಳು ತಂದೆ ತಾಯಿಗಳೇ, ಆ ನಂತರ ಶಿಕ್ಷಕರು, ಆ ನಂತರ ನಾವು ನಂಬಿರುವಂತಹ ದೈವಗಳು ಅಂತಲೇ ಹೇಳ್ಬೋದು. ನಾನಂತೂ ನನ್ನ ಜೀವನದಲ್ಲಿ ಜೇನುಕಲ್ ಸಿದ್ದೇಶ್ವರ ಹಾಗೆ ಗುರು ರಾಘವೇಂದ್ರ ಸ್ವಾಮಿ ಈ ದೇವತೆಗಳನ್ನಂತೂ ತುಂಬಾ ನಂಬ್ತೀನಿ. ನಾವು ಏನೇ ಪೂಜೆ ಮಾಡಿದ್ರು, ಏನೇ ಹಬ್ಬ ಅಡುಗೆಗಳನ್ನ ಮಾಡಿದ್ರೂ ಮೊದಲು ಆ ದೇವರಿಗೇ ಸಮರ್ಪಿಸೋದು. ಹಾಗೆಯೇ ಗುರು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಬರೋಣ ಅಂದ್ಕೊತಿದ್ದೀನಿ. ಸೊ ಹೋದರೆ ಅದ್ರ ವೀಡಿಯೋನ ನಾಳೆ ನಾ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಜೀವನದಲ್ಲಿ ಎಲ್ಲರೂ ಒಂದು ಒಬ್ಬರಿಂದ ಪಾಠ ಕಲಿತೇ ಕಲ್ತಿರ್ತೀವಿ. ಸೊ ಅವರನ್ನೆಲ್ಲರನ್ನು ನೆನಪಿಸ್ಕೊಳ್ತಾ ಗುರುಪೌರ್ಣಮಿ ಶುಭಾಶಯಗಳನ್ನ ಎಲ್ಲರಿಗೂ ಹೇಳ್ತಾ, ಪ್ರತಿ ಗುರುವಾರ ನಾನು ಒಂದು ಬುಕ್ಕಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳನ್ನ ನೆನಪು ಮಾಡಿಕೊಂಡು ಅವರ ಹೆಸರನ್ನು ಬರಿತೀನಿ. ಹಾಗೆಯೇ ಸಾಯಿರಾಮ್ ದೇವರನ್ನು ತುಂಬಾ ನಂಬ್ತೀನಿ. ಹಾಗಾಗಿ ಒಂದು ಸಲ ಸಾಯಿರಾಮ್ ಟೆಂಪಲಿಗೆ ಹೋದಾಗ ಅದರದ್ದು ಅಷ್ಟೋತ್ತರದ್ದು ಒಂದು ಬುಕ್ ಕೊಟ್ಟಿದ್ದರು. ಸೊ ಅದನ್ನು ಪ್ರತಿ ಗುರುವಾರನೂ ಸಹಿತ ಆ ಬುಕ್ಕನ್ನು ಓದ್ತೀನಿ. ಸೊ ಅದೇ ರೂಢಿಯಾಗಿ ಹೋಗಿದೆ. ಎಲ್ಲರೂ ಇದೇ ಥರ ಮಾಡಿರ್ತಾರೆ, ರಾಘವೇಂದ್ರ ಸ್ವಾಮಿಗಳ ಹೆಸರನ್ನು ಬರೆಯೋದು ಮತ್ತು ಆ ಬುಕ್ಕನ್ನು ಓದೋದು, ಆ ಥರದ ರೂಢಿ ಎಲ್ಲರೂ ಮಾಡ್ಕೊಂಡಿರ್ತಾರೆ. ನಂಬಿದರೆ ಒಂದು ದೇವರನ್ನು ನಂಬಬೇಕು ಅನ್ನೋದು ನನ್ನ ವಾಡಿಕೆ. ಈ ಜನಗಳನ್ನ ನಂಬಿ ಮೋಸ ಹೋಗೋದಕ್ಕಿಂತ ಈ ದೇವರುಗಳನ್ನ ನಂಬಿದ್ರೆ ದೇವರು ನಮ್ಮನ್ನು ಯಾವತ್ತಿಗೂ ಕೈ ಬಿಡಲ್ಲ ಅನ್ನೋದು ನನ್ನ ಬಲವಾದ ನಂಬಿಕೆ. ಹಾಗಾಗಿಯೇ ಅಷ್ಟೇ ತುಂಬಾ ರಾಘವೇಂದ್ರ ಸ್ವಾಮಿಗಳನ್ನ ನಂಬ್ತೀನಿ. ಹಾಗೆಯೇ ಸಾಯಿರಾಮ್ ಬುಕ್ಕನ್ನು ಓದ್ತೀನಿ. ಅವಕಾಶ ಸಿಕ್ಕಾಗೆಲ್ಲ ದೇವಸ್ಥಾನಗಳಿಗೆ ಹೋಗಿ ಬರ್ತೀನಿ. ಸೊ ಇದು ನನ್ನ ದಿನಚರಿ. ಹಾಗೆಯೇ ಬೆಳಗ್ಗೆ ಟಿಫನ್ಗೆ ಪಾಲಕ್ ಪನ್ನೀರನ್ನ ಮಾಡಿದ್ದೆ. ಸೊ ಯಾವ ರೀತಿ ಮಾಡಿದ್ದೆ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪಾಲಕ್ ಪನ್ನೀರ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಚಪಾತಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ರೆಸ್ಟೋರೆಂಟ್ ಸ್ಟೈಲಲ್ಲೇ ಬಂದಿತ್ತು ಪಾಲಕ್ ಪನ್ನೀರು. ಮೊದಲಿಗೆ ಪಾಲಕ್ ಪನ್ನೀರ್ನಂತೂ ಎರಡು ಮೂರು ಸತಿ ಸೊಪ್ಪನ್ನ ತೊಳ್ಕೊಂಡೆ. ಮಳೆಗಾಲ ಆಗಿರೋದ್ರಿಂದ ತುಂಬಾ ನೆಂದ್ಬಿಟ್ಟು ಮಣ್ಣಾಗಿತ್ತು. ಸೊ ಹಾಗಾಗಿ ಒಂದು ಮೂರು ನಾಲ್ಕು ಸತಿ ಸೊಪ್ಪನ್ನು ತೊಳ್ಕೊಂಡು ಸ್ವಲ್ಪ ದಪ್ಪ ದಪ್ಪನಾಗಿಯೇ ಕಟ್ ಮಾಡ್ಕೋಬೇಕು. ಇದನ್ನು ಬೇಯಿಸ್ಕೊಂಡು ಮಿಕ್ಸಿ ಮಾಡ್ಕೋತೀವಲ್ವ, ಸೊ ಹಾಗಾಗಿ ತುಂಬ ಚಿಕ್ಕದಾಗಿ ಏನು ಕಟ್ ಮಾಡ್ಕೊಳೋದು ಬೇಡ, ಬರೀ ಎರಡೆರಡು ಪೀಸ್ ಥರ ಮಾಡಿಕೊಂಡ್ರೆ ಸಾಕು. ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ಚಪಾತಿ ಪೂರಿ ಜೊತೆಗಂತೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು. ನಾನಿಲ್ಲಿ ಮೂರು ಕಟ್ಟಿನಷ್ಟು ಪಾಲಕ್ ಸೊಪ್ಪನ್ನ ತಗೊಂಡಿದ್ದೀನಿ. ಸೊ ನೀಟಾಗೆಲ್ಲ ತೊಳೆದು ಕಟ್ ಮಾಡಿಕೊಂಡು ಒಂದು ಬಾಣಲೀಲಿ ಬೇಯೋದಕ್ಕೆ ಇಟ್ಕೋತಾ ಇದ್ದೀನಿ. ತುಂಬ ನೀರು ಹಾಕ್ಬಾರ್ದು, ಒಂದು ಅರ್ಧ ಲೋಟದಷ್ಟು ನೀರನ್ನ ಹಾಕಿದ್ರೆ ಸಾಕು. ಯಾಕೆಂದರೆ ಅದು ಬೆಂದ್ಕೊಂಡ್ಮೇಲೆ ತುಂಬಾ ಕಡಿಮೆ ಆಗುತ್ತೆ, ನೀರು ಸುಮ್ಮನೆ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಪಲ್ಯ ಸ್ವಲ್ಪ ಗಟ್ಟಿನೇ ಬರಬೇಕು, ಹಾಗಾಗಿ ಸ್ವಲ್ಪ ನೀರನ್ನೇ ಹಾಕ್ತಿದ್ದೀನಿ. ನಂತರ ನೀರು ಬಸಿದ ಮೇಲೆ ಆ ನೀರನ್ನ ಪಲ್ಯ ಮಾಡೋದಕ್ಕೆ ಯೂಸ್ ಮಾಡ್ಕೋತೀನಿ. ಸೊ ಒಂದು ಐದು ನಿಮಿಷ ಬೇಯಿಸಿದ್ರೆ ಸಾಕು. ಆ ನೀರು ಬಿಸಿ ಆದರೆ ಸಾಕು, ಸೊಪ್ಪೆಲ್ಲ ಬತ್ಕೊಂಡು ನೀಟಾಗಿ ಬೇಯ್ದುಕೊಳ್ಳುತ್ತೆ. ತುಂಬಾ ಜಾಸ್ತಿನೂ ಬೇಯಿಸೋಕೆ ಹೋಗಬಾರ್ದು. ಸೊ ಒಂದು ಅರ್ಧ ಬೇಯುವಷ್ಟು ನೀರನ್ನ ಹಾಕ್ಬಿಟ್ಟು ಬೇಯಿಸಿದರೆ ಸಾಕು. ಒಂದು ಐದು ನಿಮಿಷದೊಳಗೆ ಸೊಪ್ಪು ನೀಟಾಗಿ ಬೆಂದ್ಕೊಳ್ಳುತ್ತೆ. ಸೊ ನೋಡಿ, ಒಂದು ಮೂರು ಕಟ್ಟಿನಷ್ಟು ಸೊಪ್ಪು ಬೆಂದಮೇಲೆ ಇಷ್ಟೇ ಇಷ್ಟ ಆಯಿತು. ಸೊ ಮೂರರಿಂದ ನಾಲ್ಕು ಜನ ಪಲ್ಯನ ತಿನ್ಬೋದು. ಸೊ ಅಷ್ಟು ಪಲ್ಯ ಆಗುತ್ತೆ ಇಷ್ಟು ಸೊಪ್ಪು ತಗೊಂಡ್ರೆ. ಉಪ್ಪನ್ನೆಲ್ಲ ಹಾಕಿ ಏನು ಬೇಯಿಸಲಿಲ್ಲ, ಹಾಗೆಯೇ ಬೇಯಿಸ್ಕೊಂಡೆ. ಒಂದು ಐದು ನಿಮಿಷ ಅಷ್ಟೇ ಬೆಂದರೆ ಸಾಕು.
ಕಡ್ಡಿನೂ ತುಂಬ ಏನು ಕಟ್ ಮಾಡಿಲ್ಲ, ಕಡ್ಡಿ ಇರೋ ಹಂಗೇ ಬೇಯಿಸ್ಕೊಂಡಿದ್ದೀನಿ. ಕೆಲವರು ಬರೀ ಸೊಪ್ಪನ್ನಷ್ಟೇ ಹಾಕ್ಕೊತಾರೆ, ನಾನು ಸ್ವಲ್ಪ ಕಡ್ಡಿನೂ ಹಾಕ್ಕೊಂಡಿದ್ದೀನಿ. ಪಲ್ಯ ಸ್ವಲ್ಪ ಗಟ್ಟಿ ಬರುತ್ತೆ ಅಂದ್ಬಿಟ್ಟು. ಬರೀ ಸೊಪ್ಪೆ ಹಾಕ್ಬಿಟ್ರಂತೂ ತುಂಬಾ ಸ್ಮೂತ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಕಡ್ಡಿನೂ ಸೇರಿಸಿನೇ ಹಾಕಿದ್ದೀನಿ ಬೇಯೋದಕ್ಕೆ. ಸೊ ಒಂದು ಐದು ನಿಮಿಷ ಬೇಯಿಸ್ಕೊಂಡು ಸ್ಟೌವ್ನ ಆಫ್ ಮಾಡಿದೆ. ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಅಷ್ಟರಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ತರಕಾರಿನ ಕಟ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ನಾನಿಲ್ಲಿ ಎರಡು ಟೊಮೊಟೊ ಮತ್ತು ಎರಡು ಈರುಳ್ಳಿನ ತೊಗೊಂಡಿದ್ದೀನಿ. ಇದು ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ ಖಾರಕ್ಕೆ ಅಂದ್ಬಿಟ್ಟು. ಒಗ್ಗರಣೆಗೆ ಎಕ್ಸ್ಟ್ರಾ ಒಂದು ಈರುಳ್ಳಿನ ಕಟ್ ಮಾಡ್ಕೋಬೇಕು. ಈರುಳ್ಳಿ ಟೊಮೊಟೊನೂ ಅಷ್ಟೇ ಮಿಕ್ಸಿ ಮಾಡ್ಕೋತೀವಲ್ವ, ಸೊ ಹಾಗಾಗಿ ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋದು ಬೇಡ, ಒಂದು ನಾಲ್ಕೈದು ಪೀಸ್ ಆಗೋ ರೀತಿ ದಪ್ಪ ದಪ್ಪನೇ ಕಟ್ ಮಾಡಿಕೊಂಡೆ. ಹಾಗೆಯೇ ಹಸಿರು ಮೆಣಸಿನ್ಕಾಯಿನೂ ಅಷ್ಟೇ ಮಧ್ಯಕ್ಕೆ ಎರಡೆರಡು ಪೀಸ್ ಮಾಡಿಕೊಂಡೆ. ಮಿಕ್ಸಿ ಮಾಡುವಾಗ ದಪ್ಪ ದಪ್ಪ ಉಳ್ಕೊಳ್ಳುತ್ತೆ ಅಂದ್ಬಿಟ್ಟು ಹಸಿರು ಮೆಣಸಿನ್ಕಾಯಿನೂ ಮಧ್ಯಕ್ಕೆ ಕಟ್ ಮಾಡಿಕೊಂಡು ಸೊ ಒಗ್ಗರಣೆಗೆ ಇಟ್ಕೋತಾ ಇದ್ದೀನಿ. ಆ ಸೊಪ್ಪನ್ನೆಲ್ಲ ಬಸ್ಕೊಂಡು ನೀರು ಬೇರೆ ಮತ್ತು ಸೊಪ್ಪನ್ನ ಬೇರೆ ಮಾಡಿಟ್ಕೊಂಡಿದ್ದೀನಿ. ಬೇಗನೆ ತಣ್ಣಗಾಗುತ್ತೆ. ಮತ್ತು ನೀರನ್ನ ಬೇಕಾದರೆ ಪಲ್ಯ ಮಾಡುವಾಗ ಅದನ್ನೇ ನೀರನ್ನ ಹಾಕ್ಕೋಬೋದು. ಸೊ ಮತ್ತು ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಕಟ್ ಮಾಡಿಟ್ಕೊಂಡಿದ್ದಂಥ ಈರುಳ್ಳಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಅದನ್ನು ಸ್ವಲ್ಪ ಫ್ರೈ ಆಗೋದಕ್ಕೆ ಬಿಟ್ಟು ಅದು ಸ್ವಲ್ಪ ಫ್ರೈ ಆದಮೇಲೆ ಒಂದು ಏಳೆಂಟರಷ್ಟು ಬೆಳ್ಳುಳ್ಳಿ, ಹಾಗೆಯೇ ಒಂದು ಸ್ವಲ್ಪ ಶುಂಠಿ, ಹಾಗೆಯೇ ಒಂದು ನಾಲ್ಕೈದು ಗೋಡಂಬಿ, ಒಂದೆರಡು ಏಲಕ್ಕಿ, ಹಾಗೆಯೇ ಒಂದೆರಡು ಪೀಸ್ನಷ್ಟು ಚಕ್ಕೆ ಮತ್ತು ಮೊಗ್ಗು ಮತ್ತು ಲವಂಗನ ಹಾಕ್ಬಿಟ್ಟು ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಮಸಾಲ ಐಟಮ್ಸ್ ಎಲ್ಲ ಇಲ್ಲೇ ಹಾಕಿರೋದ್ರಿಂದ ಗರಂ ಮಸಾಲಾನ ಹಾಕ್ಕೊಳ್ಳಲ್ಲ. ಸೊ ಅದನ್ನೆಲ್ಲ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಅಷ್ಟರಲ್ಲಿ ಪನ್ನೀರನ್ನ ಕಟ್ ಮಾಡ್ಕೋತಾ ಇದ್ದೀನಿ ಫ್ರೈ ಮಾಡ್ಕೊಳ್ಳೋದಕ್ಕೆ. ಸೊ ಪನ್ನೀರನ್ನ ಸ್ವಲ್ಪ ದಪ್ಪದಾಗಿಯೇ ಕ್ಯೂಬ್ಸಾಗಿ ಕಟ್ ಮಾಡ್ಕೋಬೇಕು. ಪಾಲಕ್ ಜೊತೆಗೆ ಅದೇ ಹೈಲೈಟ್ ಆಗಿರುತ್ತೆ. ಸೊ ಹಾಗಾಗಿ ತುಂಬ ಸಣ್ಣ ಕಟ್ ಮಾಡ್ಕೋಬಾರ್ದು, ಸ್ವಲ್ಪ ದಪ್ಪನೇ ಕಟ್ ಮಾಡ್ಕೋಬೇಕು. ಮತ್ತು ಒಗ್ಗರಣೆಗೆ ಅಂದ್ಬಿಟ್ಟು ಒಂದು ಈರುಳ್ಳಿನ ಕಟ್ ಮಾಡ್ಕೋತಾ ಇದ್ದೀನಿ. ಅಷ್ಟರಲ್ಲಿ ಫ್ರೈ ಮಾಡಿಟ್ಟಿದ್ದೆಲ್ಲ ತಣ್ಣಗಾಗಿತ್ತು. ಸೊ ಅದನ್ನು ಮಿಕ್ಸಿಗೆ ಹಾಕ್ಬಿಟ್ಟು ಸಣ್ಣಕ್ಕೆ ಮಿಕ್ಸಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ. ಇದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಮತ್ತು ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕಿ ಪಾಲಕ್ನ ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದು ಐದು ನಿಮಿಷ ಫ್ರೈ ಮಾಡ್ಕೋಬೇಕು. ಹಾಗೆಯೇ ಡೈರೆಕ್ಟಾಗಿ ಹಾಕಿದ್ರೂ ಚೆನ್ನಾಗಿರುತ್ತೆ, ಬಟ್ ಫ್ರೈ ಮಾಡಿದ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಒಂದು ಎರಡು ಮೂರು ನಿಮಿಷದಷ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡ್ರೇ ಅದ್ರ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಹಸಿ ಹಸಿ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ಫ್ರೈ ಮಾಡ್ಕೋಬೇಕು. ಸೊ ಒಂದು ಐದು ನಿಮಿಷ ಫ್ರೈ ಆದಮೇಲೆ ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡು ಮತ್ತು ಅದೇ ಬಾಣಲಿಗೆ ಒಗ್ಗರಣೆಗೆ ಇಟ್ಕೋತಿದ್ದೀನಿ.
ತುಂಬಾ ಫ್ರೈ ಮಾಡಬಾರ್ದು. ಸೊ ಒಂದೆರಡು ಮೂರು ನಿಮಿಷ ಫ್ರೈ ಮಾಡಿದ್ರೇ ಸಾಕು. ಸೊ ಪಾಲಕ್ನೆಲ್ಲ ತೆಕ್ಕೊಂಡು ಅದೇ ಬಾಣಲೆಗೆ ಒಗ್ಗರಣೆಗೆ ಅಂದ್ಬಿಟ್ಟು ಒಂದು ಪಲಾವ್ ಎಲೆ ಮತ್ತು ಕಟ್ ಮಾಡಿಟ್ಟಿರೋವಂಥ ಈರುಳ್ಳಿನ ಹಾಕ್ಕೋತಾ ಇದ್ದೀನಿ. ಸಖತ್ ಮಸಾಲದಾಯಕವಾಗಿ ಬಂದಿತ್ತು ಪಾಲಕ್ ಪನ್ನೀರು, ಹೋಟೆಲ್ ಸ್ಟೈಲ್ನಲ್ಲೇ ಬಂದಿತ್ತು. ನಮ್ಮನೇಲೂ ಅಷ್ಟೇ ತುಂಬಾ ಇಷ್ಟ ಆಯಿತು ಎಲ್ರಿಗೂ. ಸೊ ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಇದನ್ನು ಮಿಕ್ಸಿ ಮಾಡಿಕೊಂಡೆ. ಸೊ ಸ್ವಲ್ಪ ಮಿಕ್ಸಿ ಆದಮೇಲೆ ಬೇಯಿಸಿರೋವಂಥ ಸೊಪ್ಪನ್ನು ಹಾಕ್ಬಿಟ್ಟು ಮಿಕ್ಸಿ ಮಾಡ್ಕೋಬೇಕು. ಇವಾಗ ಫುಲ್ ಸಣ್ಣಕ್ಕೆ ಮಿಕ್ಸಿ ಮಾಡ್ಕೋಬೇಕು. ಸೊ ನೋಡಿ, ಎಷ್ಟು ತುಂಬ ತೆಳುವಾಗಿಲ್ಲ ಅಷ್ಟು ಮಿಕ್ಸಿ ಮಾಡಿಟ್ಕೊಂಡು. ಸೊ ಅಷ್ಟರಲ್ಲಿ ಈರುಳ್ಳಿನೂ ಫ್ರೈ ಆಗಿತ್ತಲ್ವ, ಸೊ ಬಸ್ತಿಟ್ಕೊಂಡಿದ್ನಲ್ಲ ಅದೇ ನೀರನ್ನ ಹಾಕ್ಬಿಟ್ಟು ಮಿಕ್ಸಿ ಜಾರನ್ನ ತೊಳೆದು ಹಾಕ್ದೆ. ತುಂಬ ತೆಳು ಮಾಡ್ಕೋಬಾರ್ದು ಚಪಾತಿ ಜೊತೆಗಲ್ವ. ಸೊ ಹಾಗಾಗಿ ಸ್ವಲ್ಪ ಗಟ್ಟಿ ಇದ್ರೇ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಪಲ್ಯ ಥರ. ಸೊ ಇಷ್ಟು ಮೆಷರಲ್ಲಿ ನೀರನ್ನ ಹಾಕ್ಬಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಸೊ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು, ಹಾಗೆಯೇ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಮತ್ತು ಒಂದೆರಡು ಸ್ಪೂನಷ್ಟು ಸಾಂಬಾರು ಪೌಡರ್ನ ಹಾಕ್ಕೋತಾ ಇದ್ದೀನಿ. ಸೊ ಮಸಾಲಗಳನ್ನೆಲ್ಲ ಮಿಕ್ಸಿ ಮಾಡಿ ಹಾಕಿರೋದ್ರಿಂದ ಗರಂ ಮಸಾಲ ಏನು ಹಾಕ್ತಾಯಿಲ್ಲ. ಸೊ ತುಂಬ ಹೊತ್ತು ಕುದಿಸೋದೇನು ಬೇಕಾಗಿಲ್ಲ, ಯಾಕೆಂದರೆ ಎಲ್ಲದನ್ನು ಬೇಯಿಸಿರೋದನ್ನೇ ಹಾಕಿರೋದ್ರಿಂದ. ಮತ್ತು ಮನೆಯಲ್ಲೇ ಸ್ವಲ್ಪ ಬೆಣ್ಣೆ ಇತ್ತು, ಸೊ ಹಾಗಾಗಿ ಒಂದು ಸ್ಪೂನಷ್ಟು ಬೆಣ್ಣೆನೂ ಹಾಕಿದ್ದೀನಿ. ಸೊ ಹಾಕಿ ಕುದಿಸಿದ್ರೆ ತುಂಬಾ ಟೇಸ್ಟಿಯಾಗಿರುವಂಥ ಪಾಲಕ್ ಪನ್ನೀರ್ ಬ ರೆಡಿ ಆಯಿತು. ಹಾಗೆಯೇ ಅದಕ್ಕೆ ಸ್ವಲ್ಪ ಕಸೂರಿ ಮೇಥಿನೂ ಹಾಕಿ ಆನಂತರ ಫ್ರೈ ಮಾಡಿಟ್ಕೊಂಡಿದ್ದಂಥ ಪನ್ನೀರನ್ನೂ ಹಾಕ್ತಾಯಿದ್ದೀನಿ. ಸೊ ಪನ್ನೀರಿಗೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಅಂಟ್ಕೊಳ್ಳೋ ಥರ ಒಂದೆರಡು ಮೂರು ನಿಮಿಷ ಬೇಯಿಸ್ಕೋಬೇಕು. ತುಂಬ ಹೊತ್ತು ಬೇಯಿಸೋಂಗಿಲ್ಲ. ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಮುಚ್ಚಳನ ಮುಚ್ಚಿ ಒಂದು ಎರಡು ಮೂರು ನಿಮಿಷ ಕುದಿಸಿಬಿಟ್ರೆ ಸೂಪರಾಗಿರುವಂಥ ಫ್ಲೇವರ್ಫುಲ್ ಆಗಿರುವಂಥ ಪಾಲಕ್ ಪನ್ನೀರ್ ರೆಡಿ ಆಯಿತು. ಚಪಾತಿ ಜೊತೆಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಖಂಡಿತವಾಗಿ ನೀವು ಟ್ರೈ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.